जाऊन लीला.
जाओ मैं पानीला पानीला देवा की पूजा करैला। आ जाओ मैं पानीला पानीला देवा की पूजा करैला। आ
जाऊं मैं पानीला पानीला देवाची जाऊन लीला. आ जाऊं मैं पानीला पानीला देवाची जाऊन लीला.
नदीला जाओ मैं फुला तोड़ैला।
नदीला जाऊं मैं फुला तोड़ैला.
नदीला जाओ मैं फुला तोड़ैला।
नदीला जाऊं मैं फुला तोड़ैला.
फुला तो
जाऊं मैं पानीला पानीला देवाची जाऊन लीला. पानीला पानीला प्रेमाची जाऊन लीला.
ಹುಟ್ಟಿಯ ಬಂದೆ ಎಲ್ಲಮ್ಮನಾಗೆ ಎನ್ನ ಮದವಿಯ ಮಾಡಿ ಕೊಟ್ಟರವ್ವ ಜಮದಗ್ನಿ.
ಹುಟ್ಟಿಯ ಬಂದೆ ಎಲ್ಲಮ್ಮನಾಗೆ ಎನ್ನ ಮದವಿಯ ಮಾಡಿ ಕೊಟ್ಟರವ್ವ ಜಮದಗ್ನಿ.
ಎನ್ನ ತಂದೆ ರೇಣುಕರಾಜ, ಎನ್ನ ತಾಯಿ ಭೋಗಾವತಿ.
ನನ್ನ ತಂದೆ ರೇಣುಕರಾಜ, ನನ್ನ ತಾಯಿ ಭೋಗಾವತಿ.
ಅವರ ವಟಿಲ ಹುಟ್ಟಿಯ ಬಂದೆ ಪತಿಯ ಸೇವ ಮಾಡುತ್ತ ನಡೆದೆ. ಅವರ ವಟಿಲ ಹುಟ್ಟಿಯ ಬಂದೆ ಪತಿಯ ಸೇವ ಮಾಡುತ್ತ ನಡೆದೆ.
ಹುಟ್ಟಿಯ ಬಂದೆ ಎಲ್ಲಮ್ಮನಾಗೆ ನನ್ನ ಮದವಿಯ ಮಾಡಿ ಕೊಟ್ಟರವ್ವ ಜಮದಗ್ನಿ.
ಶರಪಿನ ತಿಂಬೆ ಮಾಡಿ ಹೊಳನಿನ ಕೊಡ ಮಾಡಿ.
ಶರಪಿನ ತಿಂಬಿಯ ಮಾಡಿ ಮರಳಿನ ಕೊಡ ಮಾಡಿ.
ಹಾವಿನ ತಿಂಬೆ ಮಾಡಿ ಉದಕಿನ ಕೊಡ ಮಾಡಿ.
ಹಾವಿನ ತಿಂಬಿಯ ಮಾಡಿ ಉದಕಿನ ಕೊಡ ಮಾಡಿ.
ನೀರ ತುಂಬಲಾದಿ ಬಲ ನಡೆದಳ ಪದೇವಿಯಲೆ. ನೀರ ತುಂಬಲಾದಿ ಬಲ ನಡೆದಳ ಪದೇವಿಯಲೆ.
ಹೊಟ್ಟೆಯ ಬಂದೆ ಎಲ್ಲಮ್ಮನಾಗೆ ಎಲ್ಲ ಮದವಿಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಹೋದಳಪ್ಪ ನದಿಯ ಬಲ್ಲಿ ಜೋಡಬೇಡ ಆಡದಲ್ಲಿ.
ಹೋದಳಪ್ಪ ನದಿಯ ಬಲ್ಲಿ ತೋಡಬೇಡ ಆಡವಲ್ಲೇ.
ಹೋದಳಪ್ಪ ನದಿಯ ಬಲ್ಲಿ ದೇವಗಂಧರಾಡಲ್ಲಿ.
ಹೋದಳಪ್ಪ ನದಿಯ ಬಲ್ಲಿ ದೇವಗಣ್ಯರಾದವಲ್ಲೇ.
ಪ್ರೀತಿ ಹೋದರ ಮೇಲೆ ಬಡ ಬಿದ್ದ ಭೂಮಿಯ ಮೇಲೆ. ಪ್ರೀತಿ ಹೋದರ ಮೇಲೆ ಕೊಡ ಬಿತ್ತು ಧರಣಿಯ ಮೇಲೆ.
ಹೊಟ್ಟೆಯ ಬಂದೆ ಎಲ್ಲಮ್ಮನಾಗೆ ಎಲ್ಲ ಮದವಿಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಕೊಡ ಬಿದ್ದ ಧರಣಿಯ ಮೇಲೆ ಕಿಟ್ಟನಾದ ರುಚಿಯಲ್ಲಿ.
ಬೆಟ್ಟದ ಮೇಲೆ ಶ್ರೇಷ್ಠನಾದ ರೋಷಿಯಲ್ಲಿ.
ಕೊಡ ಬಿದ್ದ ಧರಣಿಯ ಮೇಲೆ ಕಿಟ್ಟನಾದ ದೇವನಲ್ಲಿ.
ಬೆಟ್ಟದ ಮೇಲೆ ಶ್ರೇಷ್ಠನಾದ ರೋಷಿಯಲ್ಲಿ.
ಜಪ ಪಾಪ ಮಾಡಲಾಲ ಪತಿಯ ಬಲ್ಲಿ ನಡೆದಾಳೊಮ್ಮೆ. ಜಪ ಪಾಪ ಮಾಡಲಾಲ ಪತಿಯ ಬಲ್ಲಿ ನಡೆದಾಳಲೆ.
ಹೊಟ್ಟೆಯ ಬಂದೆ ಎಲ್ಲಮ್ಮನಾಗೆ ಎಲ್ಲ ಮದವಿಯ ಮಾಡಿ ಕೊಟ್ಟಾರವ್ವ ಜಮದಗ್ನಿಗೆ.
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ನಾನು ಏನು ಮಾಡಲಿ, ಎಲ್ಲಿಗೆ ಹೋಗಲಿ? ನನ್ನ ಪತಿವರಿಗೆ ಹೇಳದ ಮಾತೆಲ್ಲ ನಿಸ್ಪಾಲಾಗಿ ಹೋಯ್ತು ದೇವ, ನಿಸ್ಪಾಲಾಗಿ ಹೋಯ್ತು. ಶರಪನ ಸಿಂಹದ ಹರವಾದ ಮನಸ್ಸಿನ ಪಡೆಯಲು ಇವರು ಹೋಯ್ತು. ನನ್ನ ಪತಿಯವರಿಗೆ ಕೇಳುವಾಗ ನಾ ಏನ್ ಹೇಳ್ಬೇಕು? ಇರ್ಲಿ, ಆ ಬಂಧದ ಬರ್ಲಿ, ಆ ಸಲಗುರ ದೇವ ನನ್ನ ಮೇಲಿರಲಿ. ನನ್ನ ಪತಿ ಹತ್ರ ಹೋಗಿ ಹೋಗಿ ಅವರ ಪಾದಕ್ಕೆ ಕ್ಷಮಾನ ಕೇಳಬೇಕು. ಹೋಗುವೆ, ನನ್ನ ಪತಿ ಹತ್ರ ಹತ್ರ ಆದ್ರೂ ಹೋಗುವೆ. ನಮ್ಮನ ಪತಿದಾರೆ ನನ್ನ ಮಾತು
ಏನು ರೇಣುಕ, ಎನ್ನ ಮುಂದೆ ಇದನ್ನು ಏನು ಮಾಡಿದೆ?
ಹೇಳ್ರಿ ಪತಿದೇವ,
ನಮ್ಮ ಅಂಶವನ್ನೇ ಹತ್ತು ಹಾಕಿ ಹೇಳ ಪಾಲು ಮಾಡಿದೆ. ಏನು ರೇಣುಕ, ನೀನು ನನಗೆ ನೀರು ತನ್ನಿಕೊಳ್ಳ ಬಾಯಿನ ಯಾವ ಶಬ್ದ ನೋಡಿದ್ರೆ ರೇಣುಕ?
ಹೇಳ್ರಿ ಪತಿದೇವ. ಅಯ್ಯೋ ಶಿವ
ರೇಣುಕ, ಆನೆದಿರಿ ಚಿತ್ರಗಾದ ನಮ್ಮ ತನ್ನ ಪತ್ನಿಯರು ಕೂಡ ಜಲಕ್ರೀಡೆ ಮಾಡುವಾಗ ನೀನು ಮನಸ್ಸಂತನಿದ್ದಾಗ ಸರಪಿನ ಸಿಂಬೆ ಹರಿದು ಹೋಯ್ತು, ಉಸಿರು ಕೂಡ ಹೊಡೆದು ಹೋಯ್ತು.
ದೇವ, ಅಯ್ಯೋ ಶಿವ ಶಿವ,
ನಾನು ಜ್ಞಾನ ದೃಷ್ಟಿಯಿಂದ ನೋಡಿ ನನ್ನ ಪೂಜೆಯನ್ನೇ ನಾನೇ ಮುಗಿಸಿಬಿಟ್ಟೆ. ಈಗ ನಿನ್ನನ್ನು ಏನು ಮಾಡಲಿ?
ಅಯ್ಯೋ
ನಿನ್ನನ್ನು ಹೊಡೆಯಲು ಬಡೆಯಲು ಮತ್ತು ನನ್ನ ಕಡೆಯಲ್ಲಿ ಕಾರ್ಯ ಸಹಿತ ಕಾರ್ಯ ಹೇಳಿ.
ಶಿವ ಶಿವ, ಅಯ್ಯೋ ಶಿವ ಶಿವ,
ಏನು ರೇಣುಕ, ಈಗ ನಿನ್ನನ್ನು ಹಾಗೆ ಬಿಡುವುದಿಲ್ಲ.
ಹೇಳ್ರಿ ಪತಿದೇವ.
ನಿನ್ನ ಮೈಯಲ್ಲಿ ಬಾರ ಶಾಪ ಕೊಡ್ತೇನೆ.
ಅಯ್ಯೋ ಶಿವ ಶಿವ,
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ಏನು ಮಾಡಲಿ, ಎಲ್ಲಿಗೆ ಹೋಗಲಿ ಪರಮಾತ್ಮ? ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ, ಏನು ಮಾಡಲಿ, ಎಲ್ಲಿಗೆ ಹೋಗಲಿ ಶಿವ ಶಿವ? ನನ್ನ ಪತಿಗಳು ಮಾತನ್ನು.
ಹೆಣ್ಣು ಹಡೆದ ತಾಯಿಗಳ ನೋಡಿರಲ್ಲ ಬಾಳವೇ, ಹೆಣ್ಣು ಹಡೆದ ಅವ್ವಗಳ ನೋಡಿರಲ್ಲ ಬಾಳವೇ,
ಕಣ್ಣು ಹಡದ ತಾಯಿಗಳ ನೋಡಿರನ್ನ ಬಾಳೆ, ಕಣ್ಣು ಹಡದ ಪಪ್ಪಗಳ
ಅಯ್ಯೋ ಶಿವ ಶಿವ,
ಬಾಳೆ,
ನೋಡಿರಲ್ಲ ಬಾಳವೇ, ಕೇಳಿರಲ್ಲ ದೈವ,
ನೋಡಿರನ್ನ ಬಾಳೆ ಕೇಳಿರನ್ನ ದೈವ,
ನೋಡಿರಲ್ಲ ಬಾಳವೇ, ಕೇಳಿರಲ್ಲ ದೈವ.
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ.
ನೋಡಿರನ್ನ ಬಾಳೆ ಕೇಳಿರನ್ನ ದೈವ,
ಹೆಣ್ಣು ಹಡೆದ ತಾಯಿಗಳ ನೋಡಿರಲ್ಲ ಬಾಳವೇ, ಹೆಣ್ಣು ಹಡೆದ ಅವ್ವಗಳ ಬಾಳವೇ.
ಕಣ್ಣು ಹಡದ ತಾಯಿಗಳ ನೋಡಿರನ್ನ ಬಾಳೆ, ಕಣ್ಣು ಹಡದ ತಪ್ಪಗಳ ಕೇಳಿರನ್ನ ಬಾಳೆ.
ಮಾರಾಗ ಮೇಯಲು ಬಡಿತು ಅಡವಿಯರಣ ತಿರಗದ ಬಂತು,
ಆರೋಗ ಕೈಯಲ್ಲಿ ಒಡಿತು, ಅಡವಿಯಾಗಲ ತಿರುಗೋದು ಬಂತು.
ಕುಷ್ಠರೋಗ ಮೇಯಲು ಬಡಿತು ಏಳ ಕೊಳ್ಳ ತಿರಗದ ಬಂತು.
ರೋಗ ಮೈಯಲ್ಲಿ ಒಡಿತು, ಏಳ ಕೊಳ್ಳ ತಿರುಗೋದು ಬಂತು.
ಹೆಣ್ಣು ಹಡೆದ ತಾಯಿಗಳ ನೋಡಿರಲ್ಲ ಬಾಳವೇ, ಹೆಣ್ಣು ಹಡೆದ ಅವ್ವಗಳ ನೋಡಿರಲ್ಲ ಬಾಳವೇ.
ಕಣ್ಣು ಹಡದ ತಾಯಿ
ಅಯ್ಯೋ ಶಿವ ಶಿವ ಶಂಕರ ಪರಮಾತ್ಮ.
ಕಣ್ಣು ಹಡದ ಅಪ್ಪಗಳ ಕೇಳಿ ನನ್ನ ಬಾಳೆ.
ಇಲ್ಲಿ ಬಂದವರು ಯಾರು ಮಹಾಮಗಳೇ?
ಏನು ತೊಂದರೆ?
ಏನಮ್ಮ?
ನಾನು ಆದಿಶಕ್ತಿ ರೇಣುಕಾದೇವಿ ಅಂತಂದೆ.
ಏನಮ್ಮ ಆ ಚಕ್ರ ರೇಣುಕ ಅಂದ್ರೆ ಬಹಳ ಒಳ್ಳೆಯದಮ್ಮ.
ಅಪ್ಪ,
ಇಂಥ ಕಾಡಿನಲ್ಲಿ ಬರಲು ಕಾರಣವೇನಮ್ಮ?
ಏನು ತೊಂದರೆ?
ಏನಮ್ಮ?
ನನ್ನ ಪತಿಯವರು ಪಾದ ಪೂಜೆಗೆ ಇದೇ ಕಾಣುವ ಮಲ್ಲಾಪುರದಿಂದ ಹೋಗಿ ಹೂವು ಪತ್ರಿ ಸೀತಾನೇವನ್ನು ತೆಗೆದುಕೊಳ್ಳ ಸಮಯದಲ್ಲಿ ಚಿತ್ರ ಗಂಬ ರಾಜ್ಯದ ಪತ್ತರಗಳ ಜಲಕಡೆ ಆಟ ಆಡುವಾಗ ನಾನು ಮನಸೋತ ಕ್ಷಣಮಂತ್ರ ನಿಂತವಾಗ ಶರತಿನ ಸಿದ್ಧನ ಹೊರಗೆ ಮರಳನ್ನು ಕೊಡವನು ಒಡೆದೋಯ್ತು.
ಹಾ ಹಾ ಸಮಾಜದಲ್ಲಿ ಏನಾಯ್ತಮ್ಮ? ಹಾ ಹಾ ಹೌದು ಹೌದಮ್ಮ.
ತಂದೆ, ನಾನು ಶರಪಿನ ಸಿದ್ಧನ ಮಾಡಲಿಕ್ಕೆ ಹೋದರೆ ಅದು ನದಿಯಲ್ಲಿ ಹರಿದು ಹೋಯ್ತು ತಂದೆ.
ಮುಂದೆ ಏನಾಯ್ತಮ್ಮ ಮಗಳೇ?
ಉಸುಕಿನ ಕೊಡವನ್ನು ಮಾಡಲಿಕ್ಕೆ ಹೋದರೆ ಅದು ನದಿಯಲ್ಲಿ ಕರಗಿ ಹೋಯ್ತು ತಂದೆ.
ಹೌದಮ್ಮ.
ಅಪ್ಪ, ಬಂದು ನನ್ನ ಪತಿಯವರ ಪಾದಕ್ಕೆ ಕ್ಷಮವನ್ನು ಕೇಳಿದರೆ ಅವರ ಕ್ಷಮವನ್ನು ನೀಡಲಿಲ್ಲ.
ಹಾ
ಏನು ರೇಣುಕ, ನಿನ್ನ ಹೊಡೆಲಾದ ಬಿಡಲು ನಿನ್ನ ಕರಗಸರಿ ಕರ್ರನೆ ಕರು ಹಾಕಲು ಅಥವಾ ನಿನ್ನ ಹೃದಯನ ಸರ್ರನೆ ಸೆಳೆ ಹಾಕಲು, ಅರೇ ದುಷ್ಟವುಂಡೆ, ನಿನ್ನ ಮೈಯಲ್ಲಿ ಮಾರೋಗ ಹೊಡ್ತಾ ಇರಲು ಶಾಪ ಕೊಡುತ್ತದೆ. ಆ ಕಾರಣ ತಮ್ಮ ಹಂತಲ್ಲಿ ಬಂದಿದ್ರು ಗುರುಗಳೇ, ತಮ್ಮ ಹಂತಲ್ಲಿ ಬಂದಿರೋರು.
ಏನಮ್ಮ ಮಗಳೇ, ಮೇಲೆ ಮನಸ್ಸು ಬೇಗನೆ ಬಂದಿರಲಿಲ್ವಾರಮ್ಮ?
ಏನು ತಂದರೆ ನನ್ನ ಮೈಯಲ್ಲಿ ಕೇವ ನಂತರ ಸೋರುತ್ತಿರೋ ತಂದೆ, ಸೋರುತ್ತಿರೋದು. ಅಪ್ಪ, ಹೇಗೆ ಬರ್ಲಿ ತಂದರೆ ನಿಮ್ಮ ಮನೆಯಲ್ಲಿ?
ಏನಮ್ಮ ಮಗಳೇ, ಇಂಥ ಕೀವು ರಕ್ತಕ್ಕೆ ಹೆಸರು ಮಕ್ಕಳು ನಾವಲ್ಲ.
ಅಪ್ಪ, ಹೌದು ತಂದೆ,
ಯಾಕಂದರೆ ನಾವಿಬ್ಬರು ಅಣ್ಣ ತಮ್ಮಂದ್ರು ಈ ಕಾಡಲ್ಲೇ ಇರುತ್ತಾ ಇದ್ದೀವಿ. ಅವರು ಯಾರಂದ್ರೆ ಅಕ್ಕಯ ಜೋಗಿನಾಥ.
ಹೌದು ತಂದೆ.
ನಮ್ಮನ್ನು ನೋಡಿ ಏನು ಭಯ ಪಡಿಬೇಡಮ್ಮ.
ಇಲ್ಲ ತಂದೆ,
ನಿನ್ನ ರೋಗವನ್ನು ಉದ್ಧಾರ ಮಾಡ್ತೀನಿ. ಸ್ವಲ್ಪ ನಾನು ಬಂದಿದ್ದಿಲ್ವಾರ ಮಗಳೇ?
ಬಂದ ತಂದೆ, ಬಂದು.
ಆಗ್ಲಮ್ಮ.
ಯಾವ ಮುಲ್ಲಣ್ಣ ವಾಲಿಕಾರ್ ಇವರಾದ್ರು ಕೂಡ ಕಂಪನಿಯ ಸಾರ್ಥವಾಗಿ ಒಂದ್ ನೂರ ಒಂದ್ ರೂಪಾಯಿ ಕಲಕಣಿ ಕೊಟ್ಟಿದ್ದಾರೆ. ಅವರಿಗೆ ಅದ್ರ ಮಾತಾ ಕಾಪಾಡಲದು ಆ ದೇವರಿಗೆ ಬೇಡಿಕೆ. ಯಾವ ಶರಣಪ್ಪಣ್ಣ ಇಬ್ರಾಂಪುರ್ ಇವರಾದ್ರು ಕೂಡ ಎಲ್ಲಾ ಪಾತ್ರಕ್ಕೆ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ. ಎಲ್ಲಾ ಪಾತ್ರದವರು ಸ್ವೀಕಾರ ಮಾಡೋಕೆ ಬರೋಣ.
ಯಾವ ನಮ್ಮ ಶರ್ಮದ ಸರ್ವದನ್ನ ಇಬ್ರಾಂಪುರ.